ಹಾಯ್, ನಮಸ್ತೆ, ಶುಭೋದಯ ಸ್ನೇಹಿತರೆ. ಕನಸಿನ ಪಯಣ ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನಾನು ಇವತ್ತು ನನ್ನ ಡ್ಯೂಟಿ ಬಗ್ಗೆ ಒಂದು ವ್ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ಶನಿವಾರ ಆಗಿರೋದ್ರಿಂದ ಮಾರ್ನಿಂಗ್ ಕ್ಲಾಸ್ ಇದೆ. ಹಾಗಾಗಿ ಬೇಗನೆ ಹೋಗಿ 7 ಗಂಟೆಗೆ ನಾನು ಪಿಕಪ್ ಮಾಡಬೇಕಾಗಿರೋದ್ರಿಂದ 6:30 ಅಷ್ಟೊತ್ತಿಗೆ ನಾನು ಊರಿನಿಂದ ಹೊರಡಬೇಕು. ಸೊ ಹಾಗಾಗಿ ಬೇಗನೆ ಎದ್ದು ರೆಡಿಯಾಗಿ 6:30 ಅಷ್ಟೊತ್ತಿಗೆ ನಾನು ಮನೆಯಲ್ಲಿ ನಮ್ಮಮ್ಮ ಟೀ ಮಾಡಿಕೊಟ್ರು. ಟೀ ಕುಡಿದು ನಂತರ ನನ್ನ ಗಾಡಿಯನ್ನು ತೊಗೊಂಡು ಹೊರಟೆ ಸ್ನೇಹಿತರೆ. ಮೊಟ್ಟ ಮೊದಲಿಗೆ ನಮ್ಮೂರಿನಲ್ಲಿ ಸಿಗೋದೇ ಹರಳಿಕಟ್ಟೆ. ಹರಳಿಕಟ್ಟೆಗೆ ನಮಸ್ಕಾರ ಹಾಕ್ಕೊಂಡು ನಂತರ ಹಾಗೆ ಮುಂದೆ ಸಾಗಿದ್ರೆ ನಮಗೆ ಸಿಗೋದೇ ನಮ್ಮ ಊರಿನ ವೀರಾಂಜನೇಯ ಸ್ವಾಮಿ ಸನ್ನಿಧಿ. ಶ್ರೀ ಬಜರಂಗಿಗೆ ಒಂದು ನಮಸ್ಕಾರವನ್ನು ಹಾಕಿಕೊಂಡು ಹಾಗೆ ಮುಂದೆ ಸಾಗ್ತಾ ಹೋದರೆ ನಮ್ಮೂರಿನ ದೊರೆ ಶ್ರೀ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ವೈದ್ಯನಾಥೇಶ್ವರನಿಗೆ ಒಂದು ನಮಸ್ಕಾರವನ್ನು ಹಾಕಿಕೊಂಡು ನನ್ನ ಕೆಲಸದ ಕಡೆ ನಾನು ಗಮನವನ್ನು ಕೊಟ್ಟು ಮುಂದೆ ಸಾಗ್ತೇನೆ ಸ್ನೇಹಿತರೆ.
ಚಾಪ್ಲಿನು ಲೋಕವನ್ನು ನಗಿಸಲಿಲ್ಲವೇ? ರಾಜ್ ಕಪೂರ್ ಜೀವನ ಏನೇ ಆದರೂ ಖುಷಿಯ ಹಂಚಿ ಹೋಗಲಿಲ್ಲವೇ? ಪಾತ್ರಧಾರರು ಭೂಮಿಲಿ ಎಲ್ಲರೂ ಆಡಿಸ ಸೂತ್ರದೇವರು.
ನೋಡಿ ಸ್ನೇಹಿತರೆ, ನಮ್ಮ ಊರಿನ ವಾತಾವರಣ ಎಷ್ಟು ಸುಂದರವಾಗಿದೆ ಅಂತ. ಎತ್ತ ಕಡೆ ನೋಡಿದರೂ ಹಸಿರು ಹಸಿರು ಹಸಿರು, ಎಡಕ್ಕೆ ಬಲಕ್ಕೆ ಯಾವ ಕಡೆ ನೋಡಿದ್ರು ಹಚ್ಚ ಹಸಿರಾದ ಪರಿಸರ. ಈ ಹಳ್ಳಿ ವಾತಾವರಣದಲ್ಲಿ ನಾವು ಇರ್ತಕ್ಕಂಥದ್ದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ನಗರ ಪ್ರದೇಶಕ್ಕೆ ಹೋಲಿಸಿದರೆ ನಮ್ಮ ಹಳ್ಳಿ ವಾತಾವರಣ ತುಂಬಾ ಹಿತಕರವಾಗಿರುತ್ತೆ ಅಂತಲೇ ಹೇಳಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಬೆಳ್ಳಂಬೆಳಿಗ್ಗೆ 6:30 6:45 ಟೈಮಲ್ಲಿ ಈ ರೀತಿ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ. ನೋಡೋ ಒಂದು ಈ ಟೈಮಲ್ಲಿ ಪ್ರಯಾಣ ಮಾಡೋದೇ ಒಂಥರ ಖುಷಿ ಅನಿಸುತ್ತೆ ನಮಗೆ. ಈ ಒಂದು ವಾತಾವರಣ ತುಂಬಾ ಚೆನ್ನಾಗಿದೆ. ಇಲ್ಲಿ ಏನಂದರೆ ಆ ಎಡದಲ್ಲಿ ನೋಡಿ ಟೊಮೊಟೊ ಬೆಳೆಯನ್ನು ಬೆಳೆದಿದ್ದಾರೆ ರೈತರು. ತುಂಬಾ ಚೆನ್ನಾಗಿ ಅದನ್ನು ಪೂರ್ವ ತಯಾರಿ ಮಾಡಿದ್ದಾರೆ. ಅವರಿಗೆ ಒಳ್ಳೆ ಫಸಲು ಬಂದು ಒಳ್ಳೆ ಲಾಭ ಬರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಯಾಕಂದರೆ ರೈತರಿಗೆ ಯಾವಾಗಲೂ ನಷ್ಟನೇ ಆಗೋದು. ಸೊ ಈ ವರ್ಷನಾದರೂ ಇವರಿಗೆ ಟೊಮೊಟೊ ಬೆಳೆಯಿಂದ ಒಳ್ಳೆ ಲಾಭ ಸಿಗಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ಮುಂದೆ ಸಾಗ್ತಾ ಹೋದರೆ ಯಾವ ಕಡೆ ನೋಡಿದ್ರೂ ಬರೀ ತೆಂಗು ಅಡಿಕೆ ತೋಟಗಳೇ ಕಾಣಿಸುತ್ತೆ. ಯಾಕಂದರೆ ನಮ್ಮೂರ ಕಡೆ ನೀರಾವರಿ ಪ್ರದೇಶ ಆಗಿರೋದ್ರಿಂದ ಎಲ್ಲರೂ ಕೂಡ ತೆಂಗು ಮತ್ತು ಅಡಿಕೆಯನ್ನು ಬೆಳೀಲಿಕ್ಕೆ ತುಂಬ ಇಚ್ಛೆ ಪಡ್ತಾರೆ. ಹಾಗಾಗಿ ತುಂಬ ಹಚ್ಚ ಹಸಿರಾಗಿ ವರ್ಷ ಪೂರ್ತಿ ಇದೇ ರೀತಿ ಇರುತ್ತೆ ವಾತಾವರಣ. ಸೊ ಈ ಥರ ಒಂದು ವಾತಾವರಣದಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ ಅಂದರೆ ನಾವು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ ಈ ಥರ ಒಂದು. ಹಾಗೆ ಹೋಗ್ತಾ ಹೋಗ್ತಾ ಮಲ್ಲಸಂದ್ರ ತಲುಪಿಬಿಟ್ಟೆ. ಇದು ಮಲ್ಲಸಂದ್ರ ರೈಲ್ವೆ ನಿಲ್ದಾಣ. ಇಲ್ಲಿ ರೈಲ್ವೆ ಕ್ರಾಸಿಂಗ್ ಇರುತ್ತೆ. ಒಂದೊಂದು ಸಲ ಟ್ರೈನ್ ಬಂದರೆ ಗೇಟ್ ಹಾಕಿರ್ತಾರೆ. ನಮ್ಮ ಅದೃಷ್ಟ ಆ ಟ್ರೈನ್ ಯಾವುದೂ ಇಲ್ಲ ಅಂದರೆ ಗೇಟ್ ಓಪನ್ ಇರುತ್ತೆ. ಆದಷ್ಟು ಬೇಗ ನಾವು ರೀಚ್ ಆಗ್ಬೋದು, ನಮ್ಮ ಕೆಲಸಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಸದ್ಯಕ್ಕೆ ಯಾವುದು ಟ್ರೈನ್ ಇಲ್ಲ ಅನ್ಸುತ್ತೆ, ಗೇಟ್ ಓಪನ್ ಇದೆ. ನಾನು ಇಲ್ಲಿಂದ ಮೈನ್ ರೋಡಿಗೆ ಜಾಯ್ನ್ ಆಗ್ತೀನಿ. ಮೈನ್ ರೋಡಿಗೆ ಜಾಯ್ನ್ ಆಗಿ ತುಮಕೂರು ಕಡೆ ಟರ್ನ್ ತೊಗೊಂಡ್ರೆ ಸೀದಾ ಹಾಗೆ ಮುಂದೆ ಸಾಗ್ತಾ ಹೋಗುವಾಗ ನಮಗೆ ಎಡದ ಭಾಗದಲ್ಲಿ ಹೊಸದಾಗಿ ಒಂದು ಪ್ರಾರಂಭ ಆಗಿರ್ತಕ್ಕಂಥ ಸಾಮ್ರಾಟ್ ಡೆಲಿಕಸಿ ಎಂಬ ಹೋಟೆಲ್ ಸಿಗುತ್ತೆ. ಇದು ತುಂಬ ಚೆನ್ನಾಗಿದೆ ಹೋಟೆಲ್, ಪ್ಯೂರ್ ವೆಜಿಟೇರಿಯನ್ನು. ನಾನಂತೂ ಯಾವತ್ತೂ ಹೋಗಿಲ್ಲ, ತುಂಬ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಾರೆ ನಮ್ಮ ಸ್ನೇಹಿತರು. ಹಾಗೆ ಮುಂದೆ ಸಾಗ್ತಾ ಸಾಗ್ತಾ ಇನ್ನೊಂದು 2-3 ನಿಮಿಷದಲ್ಲಿ ತುಮಕೂರು ತಲುಪ್ತೇನೆ. ತುಮಕೂರು ನಗರಕ್ಕೆ ಎಂಟ್ರಿ ಆದೆ ಸ್ನೇಹಿತರೆ. ಇದು ತುಮಕೂರಿನ ಗುಬ್ಬಿ ಗೇಟಿಗೆ ನಾನು ಇವಾಗ ರೀಚ್ ಆಗಿದ್ದೇನೆ.
ಪೆಟ್ರೋಲ್ ಬಂಕ್ ಹಾಕಿಸ್ಕೊಳ್ಳೋಂಥ ಒಂದು ಜಾಗ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಬಂದು ನಮ್ಮ ಒಂದು
ತುಮಕೂರಿಗೆ ತಲುಪಿ ಆಯಿತು. ಈಗ ನಾನು ಡ್ಯೂಟಿಗೆ ಜಾಯ್ನ್ ಆಗ್ತೇನೆ. ಇಲ್ಲಿಗೆ ನನ್ನ ವ್ಲಾಗ್ ಮುಗೀತು. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಶುಭ ದಿನ ಎಲ್ರಿಗೂ.